ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹ್. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದು ಪವಿತ್ರ Quran ನ ಒಂದು ವಿಶೇಷ ಆಯತ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೇವೆ.
ವ ಅಲೈಕುಮುಸ್ಸಲಾಂ ವರಹ್ಮತುಲ್ಲಾಹಿ ವಬರಕಾತು. ಹೌದು, ಸೂರತುಲ್ ಬಕರಾದಲ್ಲಿ ಬರುವ ಅರವತ್ತೈದನೇ ಆಯತ್.
ಕರೆಕ್ಟ್. ಇದು ಬನಿ ಇಸ್ರಾಯೇಲ್ ಜನಾಂಗಕ್ಕೆ ಸಂಬಂಧಪಟ್ಟ ಒಂದು ಘಟನೆ ಅಲ್ವಾ?
ಹೌದು.
ಅವರಿಗೆ ಶನಿವಾರದ ಬಗ್ಗೆ ಒಂದು ನಿಯಮ ಇತ್ತು, ಅದರ ಬಗ್ಗೆ.
ಹೌದು, ಒಂದು ಪರೀಕ್ಷೆಯದು. ಅಲ್ಲಾಹನ ಆಜ್ಞೆಯನ್ನ ಮೀರಿದಾಗ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಆ, ಗಂಭೀರವಾದ ಉದಾಹರಣೆ.
ನಿಜ. ಸೊ ಇವತ್ತು ನಾವು ಬರೀ ಆಯತ್ನ ಅರ್ಥ ಮಾತ್ರ ತಿಳ್ಕೊಳ್ಳೋದು ಬೇಡ, ಅದರ ಹಿನ್ನೆಲೆ ಏನು, ಆ ಕಥೆ ಏನು ಅಂದ್ರೆ ತಫ್ಸೀರ್, ಮತ್ತೆ ಅದರಿಂದ ನಮ್ಗೇನ್ ಪಾಠ ಇದೆ ಅಂತನೂ ನೋಡೋಣ.
ಆ ಖಂಡಿತ.
ಮೊದಲು ಆಯತ್ತನ್ನು ಒಮ್ಮೆ ಕೇಳೋಣ. ವಲಕದ ಅಲಿಮ್ತುಮುಲ್ಲದೀನ ಅಟದೌ ಮಿಂಕುಂ ಫಿಸ್ಸಬ್ತ್ ಫಕುಲ್ನಾ ಲಹುಂ ಕೂನು ಕಿರದತುನ್ ಖಾಸಿಈನ್.
ಹ್ಮ್ ಇದರ ಕನ್ನಡ ಅನುವಾದ ಹೀಗಿದೆ: ನಿಮ್ಮೊಳಗಿಂದ ಯಾರು ಶನಿವಾರದ ವಿಷಯದಲ್ಲಿ ಮಿತಿ ಮೀರಿದರೆಂಬುದು ನಿಮಗೆ ಚೆನ್ನಾಗಿ ತಿಳಿದಿದೆ. ಆಗ ನಾವು ಅವರಿಗೆ ಹೇಳಿದೆವು, ನೀವು ನಿಂದಿತರಾದ ಕಪಿಗಳಾಗಿ ಬಿಡಿ.
ಓ, ನಿಂದಿತರಾದ ಕಪಿಗಳಾಗಿ ಬಿಡಿ. ಇದು ಕೇಳೋಕೆ ಸ್ವಲ್ಪ ಹೇಗೇಳಿ ಭಯ ಹುಟ್ಟಿಸ್ತಾ ಅಲ್ವಾ? ಯಾರೋ ಅವರು ಮಿತಿ ಮೀರಿದವರು.
ಹ್ಮ್
ಏನಾಯಿತು ಶನಿವಾರ? ಯಾಕೆ ಈ ಶಿಕ್ಷೆ? ಇದೊಂದು ದೊಡ್ಡ ಎಚ್ಚರಿಕೆ ಇದ್ದ ಹಾಗೆ ಇದೆ.
ಖಂಡಿತ್ವಾಗಿಯೂ ಈ ಆಯಾತ್ನ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ಅದನ್ನ ನಾವು ವಿವರವಾಗಿ ನೋಡಿದ್ರೆ ಆ ಹಲವು ವಿಷಯಗಳು ಸ್ಪಷ್ಟವಾಗುತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಏನು ಇದರ ಹಿನ್ನೆಲೆ? ಯಾರು ಆ ಜನ? ಏನ್ ತಪ್ಪು ಮಾಡಿದ್ರು?
ಸರಿ, ಇದರ ಹಿನ್ನೆಲೆ ಹೀಗೆ. ಅಲ್ಲಾಹನು ಬನಿ ಇಸ್ರಾಯೇಲ್ ಜನಾಂಗಕ್ಕೆ ಶನಿವಾರ ಅಂದ್ರೆ ಯೌಮುಸ್ಸಬ್ತ್ ಅಂತಾರಲ್ಲ, ಆ ದಿನವನ್ನ ಪವಿತ್ರ ದಿನ ಅಂತ ಹೇಳಿದ್ದ.
ಹೌದು.
ಅಂದ್ರೆ ಆ ದಿನ ಲೌಕಿಕ ಕೆಲಸ, ವ್ಯಾಪಾರ, ಬೇಟೆ ಇದೆಲ್ಲ ಬಿಟ್ಟು ಆ ದೇವರ ಆರಾಧನೆಯಲ್ಲಿ ಇರಬೇಕು ಅಂತ. ಇದೊಂದು ಒಪ್ಪಂದ ಮಾದ್ರಿ ಇತ್ತು ಅವರಿಗೂ ಅಲ್ಲಾಹನ್ಗೂ ನಡುವೆ.
ಅಂದ್ರೆ ಒಂದ್ ರೀತಿ ಸಬ್ಬತ್ತಲ್ವಾ? ಸಂಪೂರ್ಣ ವಿಶ್ರಾಂತಿ, ದೇವರ ಸ್ಮರಣೆ.
ಹೌದು, ಹಾಗೆಯೇ. ಆದ್ರೆ ಕಥೆ ಮುಖ್ಯವಾಗಿ ನಡೆಯೋದು ಒಂದು ಪರೀಕ್ಷೆಯ ಸುತ್ತ. ಸಮುದ್ರ ತೀರದಲ್ಲಿ ಒಂದು ಊರಿತ್ತು. ಅಲ್ಲಿನ ಬನಿ ಇಸ್ರಾಯೇಲಿಗರಿಗೆ ಅಲ್ಲಾಹನು ಒಂದು ವಿಚಿತ್ರ ಸನ್ನಿವೇಶವನ್ನೇ ಸೃಷ್ಟಿ ಮಾಡ್ದ.
ಏನ ಸನ್ನಿವೇಶ?
ಶನಿವಾರ ಬಂತು ಅಂದ್ರೆ ಸಾಕು, ಮೀನುಗಳು ದೊಡ್ಡ ಸಂಖ್ಯೆಯಲ್ಲಿ ದಡಕ್ಕೆ ತುಂಬಾ ಹತ್ತಿರ, ಕೈಗೆ ಸಿಗುವಷ್ಟು ಹತ್ತಿರ ಬಂದ್ಬಿಡ್ತಿದ್ವು.
ಓಹೋ.
ಆದ್ರೆ ವಾರದ ಬೇರೆ ದಿನಗಳಲ್ಲಿ ನೋಡಿದ್ರೆ ಅಷ್ಟೊಂದು ಮೀನುಗಳಿರ್ತಿರ್ಲಿಲ್ಲ, ಕಾಣಿಸ್ತಾನೆ ಇರ್ಲಿಲ್ಲ ಬಹುಶಃ.
ಇದು ಇದು ನಿಜವಾಗ್ಲೂ ಸವಾಲು. ಯಾವ ದಿನ ಕೆಲಸ ಮಾಡಬಾರ್ದು ಅಂತಿದೆಯೋ ಅದೇ ದಿನ ಕಣ್ಮುಂದೆ ಇಷ್ಟೊಂದು ಅವಕಾಶ.
ಹೌದು, ಅದೇ ಪರೀಕ್ಷೆ ಮನುಷ್ಯನ ದೌರ್ಬಲ್ಯವನ್ನ ಕೆಣಕುವಂತಿದೆ ಅಲ್ವಾ?
ಹ್ಮ್.
ಆಗ ಆ ಊರಿನ ಕೆಲವರು ಸ್ವಲ್ಪ ಜಾಣರು ಒಂದು ಉಪಾಯ ಮಾಡಿದ್ರು.
ಉಪಾಯ?
ಹೌದು, ಅವರು ನೇರವಾಗಿ ಶನಿವಾರ ಮೀನು ಹಿಡಿಯಲಿಲ್ಲ. ಯಾಕಂದ್ರೆ ಅದು ನೇರ ಉಲ್ಲಂಘನೆ ಆಗತ್ತೆ ಅಂತ ಗೊತ್ತಿತ್ತು.
ಸೊ ಅವರು ನಿಯಮದ ಸುತ್ತ ಒಂದು ದಾರಿ ಹುಡುಕಿದ್ರು.
ಓಹೋ, ನಿಯಮ ಮುರಿಯದೆ ಲಾಭ ಮಾಡ್ಕೊಳ್ಳೋ ದಾರಿ.
ಅದು ಹೇಗೆ?
ಅವರೇನ್ ಮಾಡಿದ್ರು ಅಂದ್ರೆ, ಶುಕ್ರವಾರ ಸಂಜೆ, ಅಂದ್ರೆ ಶನಿವಾರ ಶುರುವಾಗೋಕು ಮುಂಚೆ, ಸಮುದ್ರ ತೀರದಲ್ಲಿ ಸಣ್ಣ ಕಾಲುವೆಗಳನ್ನ ತೋಡೋದು ಅಥವಾ ಸಣ್ಣ ಅಣೆಕಟ್ಟು ಥರ ಕಟ್ಟಿ ನೀರು ನಿಲ್ಲಿಸೋದು, ಬಲೆಗಳನ್ನ ಒಡ್ಡೋದು, ಈ ಥರದ ಕೆಲಸಗಳನ್ನ ಮಾಡಿಡ್ತಿದ್ರು.
ಹ್ಮ್ ಸರಿ, ಶನಿವಾರ ಬಂದಾಗ ಮೀನುಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ತೋಡುಗಳಲ್ಲಿ, ಈ ಬಲೆಗಳಲ್ಲಿ ತಾವಾಗಿ ಸಿಕ್ಕಿ ಹಾಕೊಳ್ತಿದ್ವು.
ಓ,
ಟೆಕ್ನಿಕಲಿ ಅವರು ಹಿಡಿದಿಲ್ಲ ಶನಿವಾರ.
ಅದೇ ಅವರ ತರ್ಕ.
ಅವರು ಶನಿವಾರ ಆ ಮೀನುಗಳನ್ನ ಮುಟ್ಟುತ್ತಲೇ ಇರ್ಲಿಲ್ಲ. ಅವು ಪಾಡಿಗೆ ಅವು ಅಲ್ಲೇ ಸಿಕ್ಕಿಬಿದ್ದಿರ್ತಿದ್ವು.
ಹಾ.
ಆಮೇಲೆ ಭಾನುವಾರ ಬೆಳಗ್ಗೆ ಹೋಗಿ ಆ ಸಿಕ್ಕಿ ಹಾಕೊಂಡಿದ್ದ ಮೀನುಗಳಲ್ಲೆಲ್ಲ ಆರಾಮಾಗಿ ತಗೊಂಡ್ ಬರ್ತಿದ್ರು.
ಆಮೇಲೆ
ನೋಡಿ, ನಾವು ಶನಿವಾರ ಹಿಡಿದಿಲ್ಲ, ಭಾನುವಾರ ಹಿಡಿದಿದ್ದು ಅಂತ ಅವರ ವಾದ.
ಹಬ್ಬಬ್ಬಾ, ಇಲ್ಲಿ ವಿಷಯ ತುಂಬಾ ಆಳವಾಗಿದೆ ಅನ್ಸುತ್ತೆ. ಅವರು ಕಾನೂನಿನ ಪದಗಳನ್ನ ಹಿಡ್ಕೊಂಡ್ರು, ಆದ್ರೆ ಅದರ ಹಿಂದಿನ ಉದ್ದೇಶ ಏನಿದೆ, ಆ ಪವಿತ್ರತೆಯ ಭಾವನೆ, ಅದನ್ನು ಪೂರ್ತಿ ಮರ್ತುಬಿಟ್ರು.
ಖಂಡಿತವಾಗಿಯೂ.
ಶನಿವಾರದ ಗೌರವ ಉಳಿಸೋ ಬದಲು ಅದನ್ನೇ ಬಳಸ್ಕೊಂಡು ಒಂದು ಟ್ರಿಕ್ ಮಾಡಿದ ಹಾಗೆ. ಇದು ಬರೀ ಮೀನ್ ಹಿಡಿಯೋ ಕತೆ ಅಲ್ಲ ಅನ್ಸುತ್ತೆ.
ಖಂಡಿತ ಅಲ್ಲ. ಇದು ನಿಯಮದ ಆತ್ಮವನ್ನ, ಸ್ಪಿರಿಟ್ ಆಫ್ the law, ಹೇಗೆ ಉಲ್ಲಂಘನಿಸಬಹುದು ಅನ್ನೋದಕ್ಕೆ ಒಂದು ಕ್ಲಾಸಿಕ್ ಉದಾಹರಣೆ. ಅಲ್ಲಾಹನಿಗೆ ಅವರ ಮನಸ್ಸಲ್ಲಿ ಏನಿದೆ, ಅವರ ಕುತಂತ್ರ ಏನು ಅಂತ ಗೊತ್ತಿರ್ಲಿಲ್ವಾ?
ಹ್ಮ್
ಅವನಿಗೆ ಬೇಕಾಗಿದ್ದು ಬರೀ ಹೊರಗಿನ ಆಚರಣೆ ಅಲ್ಲ, ಒಳಗಿನ ವಿಧೇಯತೆ, ಪ್ರಾಮಾಣಿಕತೆ, ಆ ನಿಯಮದ ಹಿಂದಿನ ಗೌರವ. ಇವರು ಮಾಡಿದ್ದು ಒಂದ್ ರೀತಿ ದೇವರ ಆಜ್ಞೆಯನ್ನೇ ಅಣಕಿಸಿದ ಹಾಗೆ ಆಯ್ತು.
ಹ್ಮ್ ಅವರ ಈ ಜಾಣತನಕ್ಕೆ ಅಲ್ಲಾಹನ ಪ್ರತಿಕ್ರಿಯೆ ಹೇಗಿತ್ತು? ಆಗ್ಲೇ ಆಯತ್ನಲ್ಲಿ ಹೇಳಿದ ಶಿಕ್ಷೆ ಬಂದದ್ದಾ?
ಹೌದು, ಅಲ್ಲಾಹನಿಗೆ ಅವರ ಈ ಮೋಸ, ಈ ಅತಿಕ್ರಮಣ ಸಹಿಸಲಿಲ್ಲ. ಅವನಿಗೆ ತೀವ್ರ ಅಸಮಾಧಾನವಾಯಿತು. ಅದಕ್ಕೆ ಶಿಕ್ಷೆಯಾಗಿ ಆಯತ್ನಲ್ಲಿ ಹೇಳಿದ ಹಾಗೆ ಕೂನು ಖಿರದತನ್ ಖಾಸಿಈನ್, ನೀವು ನಿಂದಿತರಾದ ಕಪಿಗಳಾಗಿರಿ ಅಂತ ಆದೇಶಿಸಿದ.
ಕಪಿಗಳಾಗಿರಿ, ಇದರ ನಿಜವಾದ ಅರ್ಥ ಏನು? ಅಂದ್ರೆ ಅದರ ಬಗ್ಗೆ ಬೇರೆ ಬೇರೆ ವಿವರಣೆಗಳಿದ್ಯಾ? ಅವ್ರು ನಿಜವಾಗ್ಲೂ ಫಿಸಿಕಲಿ ಕಪಿಗಳಾದ್ರಾ?
ಹೌದು, ಇದರ ಬಗ್ಗೆ ತಫ್ಸೀರ್ ಗ್ರಂಥಗಳಲ್ಲಿ, ಅಂದ್ರೆ Quran ವ್ಯಾಖ್ಯಾನಗಳಲ್ಲಿ ಮುಖ್ಯವಾಗಿ ಎರಡು ರೀತಿ ವಿವರಣೆಗಳು ಸಿಗುತ್ತೆ.
ಓಕೆ.
ಮೊದಲನೇದು, ಇದು ಅಕ್ಷರಶಃ ನಡೆದ ಘಟನೆ ಅಂತ ಹೇಳುತ್ತೆ. ಅವರು ದೈಹಿಕವಾಗಿಯೇ, ಅವರ ಶರೀರವೇ ಕಪಿಗಳ ರೂಪಕ್ಕೆ ಬದಲಾಯಿತು.
ದೇವ್ರೇ,
ಹೌದು, ಹಾಗೆ ಬದಲಾಗಿ ಸ್ವಲ್ಪ ಸಮಯದಲ್ಲೇ ಅವರೆಲ್ಲ ನಾಶವಾದ್ರು ಅಂತ ಕೆಲವರು ವಿವರಿಸ್ತಾರೆ. ಇದು ಅವರ ಅಪರಾಧ ಎಷ್ಟು ಗಂಭೀರವಾಗಿತ್ತು ಅನ್ನೋದಕ್ಕೆ ತಕ್ಕ ಶಿಕ್ಷೆ ಅಂತ.
ಇದು ಕೇಳೋಕೆನೆ ಒಂಥರ ಭಯ ಆಗುತ್ತೆ.
ಇನ್ನೊಂದು ವ್ಯಾಖ್ಯಾನ ಇದೆ. ಅದು ಇದನ್ನ ಸ್ವಲ್ಪ ಸಾಂಕೇತಿಕವಾಗಿ ನೋಡುತ್ತೆ.
ಅಂದ್ರೆ ಅವರು ದೈಹಿಕವಾಗಿ ಕಪಿಗಳು ಆಗ್ಲಿಲ್ಲ, ಬದಲಿಗೆ ಅವರ ನಡತೆ, ಅವರ ಬುದ್ಧಿ, ಅವರ ನೈತಿಕತೆ ಅದೆಲ್ಲ ಕಪಿಗಳ ಮಟ್ಟಕ್ಕೆ ಇಳಿಯಿತು.
ಅಂದ್ರೆ?
ಅಂದ್ರೆ ಮನುಷ್ಯರಲ್ಲಿ ಇರ್ಬೇಕಾದ ಘನತೆ, ನಾಚಿಕೆ, ಶಿಸ್ತು, ವಿವೇಚನೆ ಎಲ್ಲವನ್ನೂ ಕಳ್ಕೊಂಡು ಕೇವಲ ತಮ್ಮ ಆಸೆ, ತಮ್ಮ ಪ್ರವೃತ್ತಿಗಳಿಗಾಗಿ ಬದುಕುವ, ಸಮಾಜದಿಂದ ತಿರಸ್ಕೃತರಾದ, ಅವಮಾನಿತರಾದ ಒಂದು ಸ್ಥಿತಿಗೆ ತಲುಪಿದ್ರು. ಕಪಿ ಅನ್ನೋದು ಇಲ್ಲಿ ಅವರ ನೈತಿಕ ಪತನವನ್ನ, ಸಮಾಜದಲ್ಲಿ ಅವರಿಗಾದ ಅವಮಾನವನ್ನ ಸೂಚಿಸುತ್ತೆ ಅಂತ.
ಹ್ಮ್ ಈ ಎರಡು ವಿವರಣೆಗಳಲ್ಲಿ ಯಾವುದಕ್ಕೆ ಹೆಚ್ಚು ಒತ್ತು ಕೊಡಲಾಗುತ್ತೆ, ಅಥವಾ ಎರಡೂ ಸಾಧ್ಯತೆಗಳಿವೆಯಾ?
ಎರಡಕ್ಕೂ ಅದರದ್ದೇ ಆದ ಸಮರ್ಥನೆಗಳಿವೆ. ಕೆಲವು ವಿದ್ವಾಂಸರು ಅಕ್ಷರಶಃ ಅರ್ಥವನ್ನೇ ಹೆಚ್ಚು ಗಂಭೀರವಾಗಿ ಪರಿಗಣಿಸುತ್ತಾರೆ, ಅದು ದೈವಿಕ ಶಕ್ತಿಯ ಪ್ರದರ್ಶನ ಅಂತ.
ಸರಿ.
ಇನ್ನು ಕೆಲವರು ಸಾಂಕೇತಿಕ ಅರ್ಥ ಇದೆಯಲ್ಲ, ಅದು ನಮಗೆ ಹೆಚ್ಚು ಶಾಶ್ವತವಾದ ಪಾಠವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನೈತಿಕವಾಗಿ ಪತನವಾದ್ರೆ ಅದು ದೈಹಿಕ ರೂಪಾಂತರಕ್ಕಿಂತಲೂ ಕೆಟ್ಟದ್ದು ಅನ್ನೋ ಅರ್ಥದಲ್ಲಿ. ಆದರೆ ಮುಖ್ಯವಾದ ವಿಷಯ ಏನು ಅಂದ್ರೆ, ಶಿಕ್ಷೆ ಹೇಗೆ ಇರ್ಲಿ, ಅದು ಅವರ ತಪ್ಪಿನ ಗಂಭೀರತೆಯನ್ನ ಮತ್ತು ಅಲ್ಲಾಹನ ಅಸಮಾಧಾನವನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಹೌದು, ದೇವರ ನಿಯಮಗಳ ಜೊತೆ ಆಟ ಆಡಬಾರದು ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ. ಕಾನೂನಿನ ಪ್ರಕಾರ ಸರಿ ಅಂತ ಅನ್ಕೊಂಡ್ರೂ ಉದ್ದೇಶ ಸರಿ ಇರಿಲ್ಲ.
ನಿಖರವಾಗಿ.
ಹಾಗಾದ್ರೆ ಈ ಕಥೆ ನಡೆದು ಸಾವಿರಾರು ವರ್ಷಗಳಾಗಿವೆ. ಇದರಿಂದ ನಾವು ಇವತ್ತೇನ್ ಕಲಿಬಹುದು? ಇದು ನಮ್ಮ ಜೀವನಕ್ಕೆ ಹೇಗೆ ಅನ್ವಯಿಸುತ್ತೆ?
ಖಂಡಿತ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದರಲ್ಲಿ ಹಲವಾರು ಪಾಠಗಳಿವೆ. ಮೊದಲನೇದು, ತುಂಬಾ ಸ್ಪಷ್ಟವಾಗಿ ಅಲ್ಲಾಹನ ಆಜ್ಞೆಗಳನ್ನ ಉದ್ದೇಶಪೂರ್ವಕವಾಗಿ ಮೀರಬಾರದು. ಅದು ಸಣ್ಣ ವಿಷಯ ಅನಿಸಿದ್ರೂ ಸರಿ, ಅದರ ಪರಿಣಾಮ ಗಂಭೀರವಾಗಿರಬಹುದು.
ಹ್ಮ್
ಇಲ್ಲಿ ಶನಿವಾರದ ನಿಯಮ ಅನ್ನೋದು ಬರೀ ಒಂದು ಆಚರಣೆ ಆಗಿರ್ಲಿಲ್ಲ, ಅದು ಅಲ್ಲಾಹನ ಜೊತೆಗಿನ ಅವರ ಒಪ್ಪಂದದ ಪರೀಕ್ಷೆ ಆಗಿತ್ತು. ಸೊ ಒಪ್ಪಂದ ಮುರಿಯೋದು ದೊಡ್ಡ ತಪ್ಪು.
ನಿಜ. ಇನ್ನು ಎರಡನೇ ಪಾಠ ಬಹುಶಃ ಆ ಮೀನು ಹಿಡಿಯೋ ಟ್ರಿಕ್ ಇದೆಲ್ಲ, ಅದು ದೇವರ ನಿಯಮಗಳ ವಿಷಯದಲ್ಲಿ ಏನಾದರೂ ಕುತಂತ್ರ, ಮೋಸ ಮಾಡೋಕ್ ಹೋದ್ರೆ ಅದು ವ್ಯರ್ಥ.
ಹೌದು.
ಅವರು ಟೆಕ್ನಿಕಲಿ ಸರಿ ಅಂತ ವಾದ ಮಾಡ್ಬೋದು, ಆದರೆ ಎಲ್ಲವನ್ನೂ ಬಲ್ಲ ದೇವರಿಗೆ ಅವರ ಅಸಲಿ ಉದ್ದೇಶ ಗೊತ್ತೇ ಇರುತ್ತೆ. ನಾವು ಕೂಡ ಜೀವನದಲ್ಲಿ ಕೆಲವೊಮ್ಮೆ ಹೀಗೆ ಮಾಡೋಕೆ ಪ್ರಯತ್ನಿಸ್ತೀವಿ ಅಲ್ವಾ, ರೂಲ್ಸನ್ನ ಸ್ವಲ್ಪ ಬಗ್ಗಿಸೋಕೆ.
ಹಾ ಕರೆಕ್ಟ್. ಅದೇ ನಮ್ಮನ್ನ ಮೂರನೇ ಪಾಠಕ್ಕೆ ತರುತ್ತೆ. ನಿಷೇಧಿತ ಕೆಲಸವನ್ನ ಪರೋಕ್ಷವಾಗಿ ಚಾಲಾಕ್ಯತನದಿಂದ ಮಾಡುವುದು ಕೂಡ ತಪ್ಪೇ, ಪಾಪವೇ.
ಹ್ಮ್
ಕೇವಲ ಹೊರಗಿನ ಕ್ರಿಯೆಯಲ್ಲ, ಅದರ ಹಿಂದಿನ ನಮ್ಮ ನೀಯತ್ ಅಂದ್ರೆ ಉದ್ದೇಶ ಮತ್ತೆ ಅದರ ಪರಿಣಾಮಗಳು ಇವು ಮುಖ್ಯವಾಗುತ್ತೆ. ಯಾವುದೇ ನಿಯಮವನ್ನ ಪಾಲಿಸುವಾಗ ಅದರ ಅಕ್ಷರಗಳ ಜೊತೆ ಅದರ ಹಿಂದಿನ ಸ್ಪಿರಿಟ್, ಆಶಯವನ್ನು ಗೌರವಿಸ್ಬೇಕು. ಇಲ್ಲದಿದ್ರೆ ಅದು ಬರೀ ತೋರಿಕೆಯಾಗುತ್ತೆ, ನಮಗೆ ನಾವೇ ಮೋಸ ಮಾಡ್ಕೊಂಡ ಹಾಗೆ.
ಸರಿ.
ಈ ಕಥೆಯಲ್ಲಿ ಅವರ ಜಾಣತನವೇ ಅವರ ನಾಶಕ್ಕೆ ಕಾರಣ ಆಯಿತು ಅಂತ ಹೇಳಿದ್ರಿ.
ಹೌದು,
ಇದು ಬಹಳ ಮುಖ್ಯ. ಕೆಲವೊಮ್ಮೆ ನಾವು ರೂಲ್ಸ್ನ ಲೂಪ್ ಹೋಲ್ಸ್ ಹುಡುಕೋದನ್ನ ಬುದ್ಧಿವಂತಿಕೆ ಅನ್ಕೊಂತೀವಿ.
ಅದೇ. ಇನ್ನು ನಾಲ್ಕನೇ ಪಾಠ ಅಂದ್ರೆ ದೇವರ ಶಿಕ್ಷೆ ಯಾವಾಗ ಹೇಗೆ ಬರುತ್ತೆ ಅಂತ ಹೇಳೋಕಾಗಲ್ಲ, ಅದು ಅನಿರೀಕ್ಷಿತ.
ನಿಜ.
ಆ ಬನಿ ಇಸ್ರಾಯೇಲರು ನಮ್ಮ ಪ್ಲಾನ್ ವರ್ಕ್ ಆಯ್ತು, ನಾವು ಪಾರಾದ್ವಿ ಅಂತ ಸ್ವಲ್ಪ ಕಾಲ ಖುಷಿ ಪಟ್ಟಿರಬಹುದು. ಆದ್ರೆ ಶಿಕ್ಷೆ ಬಂದಾಗ ಥಟ್ಟಂತ ಬಂತು, ತೀವ್ರವಾಗಿ ಬಂತು. ಇದು ನಮ್ಮನ್ನ ಯಾವಾಗ್ಲೂ ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ ಮತ್ತೆ ತಕ್ವಾದಿಂದ ಅಂದ್ರೆ ದೇವಭಯದಿಂದ ಇರೋಕೆ ಪ್ರೇರೇಪಿಸುತ್ತೆ.
ಹೌದು, ತಕ್ವ, ದೇವರ ಅರಿವು, ಭಯಭಕ್ತಿ.
ಹೌದು. ಇದು ನಮ್ಮನ್ನ ಐದನೇ, ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪಾಠಕ್ಕೆ ತರುತ್ತೆ. ನಮ್ಮ ಜೀವನದಲ್ಲಿ ಹರಾಮ್ ಅಂದ್ರೆ ನಿಷೇಧಿತ ವಿಷಯಗಳಿಂದ ಪೂರ್ತಿಯಾಗಿ ದೂರ ಇಯೋದು ಎಷ್ಟು ಮುಖ್ಯ ಅನ್ನೋದನ್ನ ಈ ಕಥೆ ಒತ್ತಿ ಹೇರುತ್ತೆ.
ಹ್ಮ್
ಆಮಿಷಗಳು ಬಂದಾಗ, ಸುಲಭದ ದಾರಿಗಳು ಕಂಡಾಗ ನಮ್ಮ ತಕ್ವ ಇದ್ರೆ ಮಾತ್ರ ನಾವು ಸರಿಯಾದ ದಾರಿಯಲ್ಲಿ ನಿಲ್ಲೋಕ್ ಸಾಧ್ಯ. ಈ ಕತೆ ಬರೀ ಶನಿವಾರದ ನಿಯಮದ ಬಗ್ಗೆ ಅಲ್ಲ, ಇದು ಪ್ರಾಮಾಣಿಕತೆ, ಧರ್ಮನಿಷ್ಠೆ, ಅಲ್ಲಾಹನಿಗೆ ಪೂರ್ತಿ ಶರಣಾಗೋದು, ಈ ದೊಡ್ಡ ತತ್ವಗಳನ್ನ ಬಲಪಡಿಸುತ್ತೆ.
ಅಂದ್ರೆ ಆ ಐದು ಪಾಠಗಳು ಆಜ್ಞೆಪಾಲನೆ, ಕುತಂತ್ರ ಮಾಡದಿರುವುದು, ನಿಯಮದ ಆತ್ಮವನ್ನ ಗೌರವಿಸುವುದು, ಅನಿರೀಕ್ಷಿತ ಶಿಕ್ಷೆಯ ಅರಿವು ಮತ್ತು ತಕ್ವ, ಇವು ಬರೀ ಕಥೆಯಲ್ಲ, ನಮ್ಮ ದಿನನಿತ್ಯದ ಬದುಕಿಗೆ ಬೇಕಾದ ಪಾಠಗಳು.
ಖಂಡಿತವಾಗಿ.
ಹಾಗಾದ್ರೆ ಒಟ್ಟಾರೆ ಈ ಚರ್ಚೆಯನ್ನ ನೋಡಿದ್ರೆ ಶನಿವಾರದ ಮೀನು ಹಿಡಿಯೋ ನಿಷೇಧ, ಆದರೆ ಅಂದೇ ಮೀನು ಜಾಸ್ತಿ ಬರೋದು, ಅದನ್ನ ಪಡೆಯೋಕೆ ಮಾಡದ ಮಾಡಿದ ಕುತಂತ್ರ ಮತ್ತು ಕೊನೆಗೆ ಕಪಿಗಳಾಗಿರಿ ಎಂಬ ಭಯಾನಕ ಶಿಕ್ಷೆ.
ಹೌದು. ಇದರ ಸಾರಾಂಶ ಇಷ್ಟೇ. ಧಾರ್ಮಿಕ ವಿಷಯಗಳಲ್ಲಿ, ಅದರಲ್ಲೂ ಅಲ್ಲಾಹನ ಸ್ಪಷ್ಟ ಆಜ್ಞೆಗಳ ವಿಷಯದಲ್ಲಿ ಕುತಂತ್ರ ಅಥವಾ ಮೋಸ ಮಾಡಿದ್ರೆ ಅಲ್ಲಾಹ್ ಅದನ್ನ ತುಂಬಾ ಗಂಭೀರವಾಗಿ ತಗೋತಾನೆ. ಅವನು ನ್ಯಾಯವಂತ.
ಹ್ಮ್
ಅಹಂಕಾರದಿಂದ ಉದ್ದೇಶಪೂರ್ವಕವಾಗಿ ಆಜ್ಞೆ ಮೀರಿದ್ರೆ ಶಿಕ್ಷೆ ಖಚಿತ, ವಿಶೇಷವಾಗಿ ಅದನ್ನ ಜಾಣತನದಿಂದ ಮಾಡೋಕೋ ಹೋದ್ರೆ. ಆದ್ರೆ ಇನ್ನೊಂದು ಕಡೆ Quran ನಲ್ಲಿ ಬೇರೆ ಕಡೆ ಹೇಳಿದ ಹಾಗೆ ಅಲ್ಲಾಹನು ಕ್ಷಮಿಸುವವನು, ಕರುಣಾಮಯ ಕೂಡ ಹೌದು.
ಹೌದು, ಅದು ನಿಜ.
ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು ಅವನ ಕಡೆ ತಿರುಗಿದ್ರೆ ಅವನು ಕ್ಷಮಿಸ್ತಾನೆ. ಆದ್ರೆ ಈ ನಿರ್ದಿಷ್ಟ ಕಥೆಯ ಮುಖ್ಯ ಸಂದೇಶ ಮಾತ್ರ ಎಚ್ಚರಿಕೆಯದ್ದೇ ಆಗಿದೆ. ನಿಯಮ ಮೀರಿದ್ರೆ ಗಂಭೀರ ಪರಿಣಾಮ ಖಚಿತ ಅನ್ನೋದು.
ಸ್ಪಷ್ಟವಾಯಿತು. ಅಂದರೆ ಈ ಶನಿವಾರದ ಪರೀಕ್ಷೆಯ ಕಥೆ ಮುಖ್ಯವಾಗಿ ಪ್ರಾಮಾಣಿಕತೆ, ನಿಷ್ಠೆ ಎಷ್ಟು ಮುಖ್ಯ ಅನ್ನೋದನ್ನ ಹೇಳುತ್ತೆ. ಕುತಂತ್ರ ಕೊನೆಗೆ ಕೆಟ್ಟದ್ದಕ್ಕೆ ದಾರಿ ಮಾಡುತ್ತೆ.
ಹೌದು. ಮತ್ತು ಇದು ನಮ್ಮನ್ನ ಏನೋ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ.
ಹೇಗೆ?
ಈ ಘಟನೆ ನಡೆದು ಸಾವಿರಾರು ವರ್ಷಗಳಾಯ್ತು ಸರಿ, ಆದ್ರೆ ಇದರ ಸಂದೇಶ ಇವತ್ತಿಗೂ ಅನ್ವಯಿಸುತ್ತಾ. ನಮ್ಮ ಸ್ವಂತ ಜೀವನದಲ್ಲಿ, ನಮ್ಮ ವ್ಯವಹಾರಗಳಲ್ಲಿ, ನಮ್ಮ ಸಮಾಜದಲ್ಲಿ ನಾವು ನಿಯಮಗಳ ಅಕ್ಷರ ಮತ್ತು ಆತ್ಮದ ಜೊತೆ ಹೇಗೆ ನಡ್ಕೋತಿದ್ದೀವಿ?
ಹ್ಮ್ ಒಳ್ಳೆ ಪ್ರಶ್ನೆ.
ಎಲ್ಲಾದ್ರೂ ನಾವು ಸಣ್ಣ ಸಣ್ಣ ವಿಷಯಗಳಲ್ಲಿ ಇದೇ ತರಹದ ಚಾಲಾಕಿ ಉಪಾಯಗಳನ್ನ, ಶಾರ್ಟ್ಕಟ್ಗಳನ್ನ ಬಳಸ್ತಿದ್ದೀವಾ? ಬರೀ ಹೊರಗಿನ ಆಚರಣೆಗೆ ಮಹತ್ವ ಕೊಟ್ಟು ಅದರ ಹಿಂದಿನ ನೈತಿಕ ಉದ್ದೇಶವನ್ನ ಮರಿತಿದ್ದೀವಾ? ಈ ಕಥೆ ನಮ್ಮ ಪ್ರಾಮಾಣಿಕತೆಯನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಕೆ ಹೇಗೆ ಪ್ರೇರಣೆ ಕೊಡುತ್ತೆ?
ನಿಜಕ್ಕೂ ಯೋಚಿಸಬೇಕಾದ ವಿಷಯ. ನಮ್ಮ ನೀಯತ್ ಅಂದ್ರೆ ಉದ್ದೇಶ ಶುದ್ಧವಾಗಿರಬೇಕು, ನಮ್ಮ ಕೆಲಸಗಳು ಅಲ್ಲಾಹ್ಗೆ ಇಷ್ಟವಾಗುವ ಹಾಗೆ ಇರಬೇಕು ಅನ್ನೋದನ್ನ ಇದು ಮತ್ತೆ ಮತ್ತೆ ನೆನಪಿಸುತ್ತೆ. ಈ ಆಳವಾದ ಚರ್ಚೆಯನ್ನ ಮುಗಿಸೋಣ. ನಾವೆಲ್ಲರೂ ಅಲ್ಲಾಹ್ನಲ್ಲಿ ಸರಿಯಾದ ದಾರಿ ತೋರಿಸುವಂತ, ರಕ್ಷಣೆ ಕೊಡುವಂತ ಪ್ರಾರ್ಥಿಸೋಣ.
ಖಂಡಿತ.
ಯಾ ಅಲ್ಲಾಹ್, ನಿನ್ನ ಆಜ್ಞೆಗಳನ್ನು ಉಲ್ಲಂಘಿಸದಂತೆ ನಮ್ಮನ್ನು ಕಾಪಾಡು. ನಿನ್ನ ಮಾರ್ಗದಲ್ಲಿ ಸ್ಥಿರವಾಗಿ ನಿಷ್ಠೆಯಿಂದ ನಡೆದುಕೊಳ್ಳಲು ನಮಗೆ ಶಕ್ತಿ ನೀಡು. ಎಲ್ಲಾ ರೀತಿಯ ಮೋಸ, ಕುತಂತ್ರ ಮತ್ತು ಪಾಪಗಳಿಂದ ನಮ್ಮನ್ನು ದೂರವಿಡು. ನಮ್ಮ ಉದ್ದೇಶಗಳನ್ನು ಶುದ್ಧಗೊಳಿಸು ಮತ್ತು ನಮ್ಮ ಕಾರ್ಯಗಳನ್ನು ಸ್ವೀಕರಿಸು. ಆಮೀನ್.
ಆಮೀನ್.